ನಾವು ಬೇಕು ಬೇಕಂತ ಮಾಡಿದ್ದಲ್ಲ ಅದು. ಏನಂದ್ರೆ ಆ ಫ್ರಸ್ಟ್ರೇಷನ್, ಇವಾಗ ಒಂದು ಆಫೀಸರ್ಗೆ ಹೈಯರ್ ಆಫೀಸರ್ಸ್ ಕೊಡೋ ಪ್ರೆಷರ್ ಆಗಲಿ, ಆ ಕೇಸಲ್ಲಿರೋ ಒಂದು ಏನು ಹೇಳ್ತೀವಿ ಆ ಇಂಟೆನ್ಸ್ ಆಗಲಿ, ಲೈಕ್ ಆ ಒಂದು ಆ ಕೇಸ್ನ ಇನ್ನೇನು ಸಾಲ್ವ್ ಮಾಡಿದೆ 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 ಅಂತ ಹೋದಷ್ಟು ಆ ಕೇಸ್ ಇನ್ನ ಕ್ರಿಟಿಕಲ್ ಆಗ್ತಾನೆ ಹೋಗುತ್ತೆ. ಆ ಒಂದು ಫ್ರಸ್ಟ್ರೇಷನ್ ಇಂದ ಬರೋ ಮಾತದು.
ಸರ್ ಕತೆನೇ ಹೇಳ್ತಾ ಇದಾರೆ ಸರ್ ಇವರು. ಒಂದು ನಿಮಿಷ ಸರ್, ಅವರು ಆ ಡೈಲಾಗ್ ಹೇಳಿರೋದು ಪ್ರೊಡ್ಯೂಸರ್ಗಲ್ಲ, ಇವರು ಪ್ರೊಡ್ಯೂಸರ್ ಸಿನಿಮಾ ಹೊರಗಡೆ ಬಂದ್ಮೇಲೆ ಅದು ಕ್ಯಾರೆಕ್ಟರ್ಗೋಸ್ಕರ, ಅದು ಕ್ಯಾರೆಕ್ಟರ್ಗೆ ಹೇಳಿರೋ ಡೈಲಾಗ್ ಸರ್ ಅದು.
ಅಲ್ಲ, frustration,
I know sir, I know, but ಅವರು ನೀವು ಹೇಳಿದಕ್ಕೆ ಭಯ ಪಟ್ಟು ಕತೆನೇ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಅದಕ್ಕೆ ನನಗೆ ಭಯ ಆಗೋಯ್ತು.
ಏನು ಹೇಳಿಲ್ಲ ಸರ್, ಬಿಟ್ರು ಬಿಟ್ರು.
ಅಂದರೆ ಆ ಸಿಚುವೇಶನ್ ಸರ್, ಆ ಸಿಚುವೇಶನ್ ಸಿನಿಮಾದಲ್ಲೂ ಇದೆ. ಆ ಸಿಚುವೇಶನ್ ನೋಡಿದಾಗ ಅವರು ಕೇಳಿದ್ರು, ಇಲ್ಲ ಅದು ಅಂದರೆ ಯೂಶ್ವಲಾಗಿ ಹೋಗೋಂಥ ಒಂದು ಇದರಲ್ಲಿ ಆ ಒಂದು ಫೋರ್ಸ್ ಆ ಇದರಲ್ಲಿ ಅದು ಕರೆಕ್ಟಾಗಿದೆ ಅಂತ ಅವ್ರಿಗೂ ಅನಿಸ್ತು, ಆಯಿತು ಅಂದ್ಬಿಟ್ಟು ಅದು ಅಕ್ಸೆಪ್ಟ್ ಮಾಡಿದ್ದಾರೆ, ಇವೇ ಕೊಟ್ಟಿದ್ದಾರೆ ಸರ್. ಒಂದು ಚಿಕ್ಕ ಒಂದು ಟೂ ಮಿನಿಟ್ಸ್ ಬರ್ತೀನಿ ಸರ್ ಸಿನಿಮಾದಲ್ಲಿ. ಅಲ್ಲ, ಟೂ ಮಿನಿಟ್ಸ್ ಬರ್ತೀನಿ, ನಾನೇ ಮಾಡಂಗಿದ್ರೆ ನಾನೇ ಟ್ರೈಲರಲ್ಲಿ ಇರ್ತಿದ್ದೆ. ಸಾಂಗಲ್ಲಿಲ್ಲ, ಸಾಂಗಲ್ಲಿಲ್ಲ, ಅದು ಸುಮ್ಮನೆ ಯೂಟ್ಯೂಬಲ್ಲಿ ಮಾತ್ರ ಬರ್ತದೆ ಅಷ್ಟೇ. ಸಿನಿಮಾದಲ್ಲಿ ಒಂದು ಚಿಕ್ಕ ಒಂದು ಟೂ ಮಿನಿಟ್ಸ್ ಬಂದು ಹೋಗ್ತೀನಿ ಸೆಂಟ್ರಲ್ಲಿ ಅಷ್ಟೇ. ಹಾಂ, ಅಂದರೆ ನೋಡಿ, ನಾವು ಕ್ರೈಮ್ ಥ್ರಿಲ್ಲರ್ಸ್ ಇವಾಗ ಕನ್ನಡದಲ್ಲಿ ಬರ್ತಾಯಿದ್ದು ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ಟು ತೆಲುಗು ತಮಿಳಲ್ಲಿ ಇವತ್ತಿಗೂ ಕ್ರೈಮ್ ಥ್ರಿಲ್ಲರ್ಸು ಎವರ್ಗ್ರೀನ್ ಆಗಿ ಅದು ಯಾವತ್ತೂ ಬರ್ತಾನೆ ಇದೆ ಸಿನಿಮಾಗಳು. ಅಂದರೆ ಹೊಸ ಹೊಸ ಸ್ಕ್ರಿಪ್ಟ್ ನಮಗೇನು ಅಂದರೆ ಇನ್ವೆಸ್ಟಿಗೇಷನ್ಸು ಸಿನಿಮಾ ಪೊಲೀಸ್ ಸಂಬಂಧಪಟ್ಟಂಗೆ ಸಾವಿರಾರು ಕೇಸುಗಳು, ಸಾವಿರಾರು ಡಿಫ್ರೆಂಟ್ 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 ಆದ ಕೇಸುಗಳು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕೇಸುಗಳಿರುತ್ತೆ. ಆ ಕೇಸುಗಳನ್ನ ಹೆಂಗೆ ಇವರು ಹ್ಯಾಂಡಲ್ ಮಾಡ್ತಾರೆ, ಯಾವ ಥರ ಅದನ್ನು ಸಾಲ್ವ್ ಮಾಡ್ತಾರೆ, ಯಾವ ಥರ ತೊಗೊಂಡೋಗಿ, ಈ ಥರ ಸಬ್ಜೆಕ್ಟ್ ವೈಸ್ ಗ್ರಿಪ್ಪಿಂಗ್ ಆಗಿ ನಿಮಗೆ ತೊಗೊಂಡೋಗೋ ಥರ ಸಬ್ಜೆಕ್ಟ್ ಅದು. ಆಮೇಲೆ ಕ್ರೈಮ್ ಥ್ರಿಲ್ಲರ್ ಅಂದ್ರೇ ಯಾವತ್ತಿಗೂ ನಾವು ಅಂದರೆ ಏನಾಗುತ್ತೆ, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಕ್ಯೂರಿಯಾಸಿಟಿ ಹುಟ್ಸ್ಕೊಂಡು ಹೋಗುತ್ತೆ. ಆ ಥರ ಒಂದು ಲೈನ್ ಇಟ್ಕೊಂಡು ಆ ಸಿನಿಮಾ ಕಿರಣ್ ಆ್ಯಕ್ಚುಲಿ ನಾನು ದಮಯಂತಿ ಸಿನಿಮಾ ಮಾಡ್ಬೇಕಾದ್ರೆ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದ. ಆ ಟೈಮಲ್ಲಿ ಒಂದು ದಮಯಂತಿಯಲ್ಲಿ ರಿಲೀಸ್ ಆದಮೇಲೆ ಒಂದು ಲೈನ್ ಎತ್ಕೊಂಬಂದ, ಚಿಕ್ಕದಾಗಿ ಒಂದು ಲೈನ್ ಒಂದು ಲೈನ್ ಎತ್ಕೊಂಬಂದ. ಸರ್ ಈ ಥರ ಒಂದು ಸಬ್ಜೆಕ್ಟು ಲೈನ್ ಅಂದ್ಕೊಂಡಿದ್ದೀನಿ, ಈ ಥರ ಇದೆ ಅಂಥೇಳಿ ಅಂದ್ಕೊಂಡಿದ್ದ. ಬಂದ ಲೈನ್ ಇಷ್ಟ ಆಯಿತು, ಓಕೆಪ್ಪ ನಾನು ಇದಕ್ಕೆ ಸ್ಕ್ರೀನ್ ಪ್ಲೇ ಮತ್ತು ಇದ್ರದ್ದೆಲ್ಲ ಪ್ಲ್ಯಾನ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಕಿನ್ನಾಲ್ ರಾಜ್ ಅವ್ರನ್ನ ಕರೆಸಿದ್ವಿ, ಡೈಲಾಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಹೀರೋ ಯಾರು ಅಂತ ಒಂದು ಹುಡುಕಾಟ ನಡೀತಾ ಇತ್ತು ಅಂದ್ಕೊಳ್ತಾ ಇದ್ವಿ. ಅಕಸ್ಮಾತಾಗಿ ನಮಗೆ ಒಂದು ಮೀಟಿಂಗ್, ನಂದು ChandanShetty ಅವ್ರದ್ದು ಒಂದು ಶೆಲ್ಟನ್ ಹೋಟ್ಲಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗಲ್ಲಿ ನನಗೆ ಅವ್ರದ್ದು ಹಂಬಲ್ನೆಸ್ ಆಗ್ಬೋದು, ಮತ್ತು ಅಂದರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಮುಂಚೆ ಬೇರೆ ಥರನೇ ಅನಿಸ್ತಾರೆ. ಬಟ್ ಆದಾಗ ನನಗೆ ಅನ್ಸಿದ್ದು ಒಂದು ಇಷ್ಟು ಹಂಬಲ್ ಆಗಿದ್ದಾರೆ, ಇಷ್ಟು ಚೆನ್ನಾಗಿದ್ದಾರೆ, ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಇವ್ರಿಗೆ, ಆ ಸಬ್ಜೆಕ್ಟ್ ಇವ್ರಿಗೆ ಯಾಕೆ ಮಾಡಬಾರ್ದು ಅನಿಸ್ತು. ಅವತ್ತು ಸ್ಟಾರ್ಟ್ ಆಗಿ ಜರ್ನಿ ಸ್ಟಾರ್ಟ್ ಆಯಿತು.
ಫಸ್ಟ್ ಕಾಪಿ ನೋಡಿದ್ಮೇಲೆ
ಹ್ಞೂ ಫಸ್ಟ್ ಕಾಪಿ ನೋಡಿದ ಮೇಲೆ ನಾನು ಈ ಸಿನಿಮಾ ರಿಲೀಸ್ ಮಾಡಬೇಕು, ಥಿಯೇಟ್ರಿಗೆ ಬರಬೇಕು ಅನ್ನೋ ಡಿಸಿಷನ್ ಅದೇ. ಸಿನಿಮಾ ಏನು ಆ್ಯಾವ್ರೇಜ್ ಅನ್ನೋ ನನಗೊಂದು ಅನಿಸಿದ್ರು, ಯಾಕಂದರೆ ಒಂದು ಇನ್ನೂರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಅಂದರೆ ಸಿನಿಮಾ ನೋಡುವಾಗ ತುಂಬ ಚೇಂಜಸ್ ಮಾಡಿದ್ದು. ಸಿನಿಮಾ ಶೂಟಿಂಗ್ ಆದಮೇಲೆನೂ ತಿರ್ಗಾ ಇನ್ನೂ ಬೇಕು, ಕೆಲವು ಶಾರ್ಟ್ಸ್ ಬೇಕು, ಸೀನ್ಸ್ ಬೇಕು ಅಂದಾಗ ಪಾಪ ಅವ್ರನ್ನೆಲ್ಲ ಕರೆದು ತಿರ್ಗಾ ನಮ್ಗೇನು ಸಿನಿಮಾಗೆ, ಯಾಕಂದರೆ ಕೆಲವು ಟೈಮ್ ಏನಾಗುತ್ತೆ, ಶೂಟಿಂಗ್ ಆಗೋಗಿದೆ ಬಿಡು, ಇದರಲ್ಲೇನು ಆಟ ಆಡೋಣ, ಇದರಲ್ಲೇ ಮಾಡೋಣ, ಆ ಥರ ಇಲ್ಲ. ಟೈಮ್ ತೊಗೊಂಡ್ರು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಶೂಟ್ಸ್ ಎಕ್ಸ್ಟ್ರಾ ಮಾಡಿಸಿ ಆ ಕತೆಗೆ ನಾವು ನ್ಯಾಯ ಒದಗಿಸ್ತೀವ ಇಲ್ವಾ ಅಂತ ಒಂದು ಹತ್ತು ಸತಿ ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿ ಇದಕ್ಕೆ ಏನೋ ಒಂದು ಮಾಡಬೇಕು ಅಂತ ಎಲ್ಲ ಇದು ಮಾಡಿಕೊಂಡು ಶೂಟ್ನಲ್ಲಿ ಮಾಡಿ ಫೈನಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ನಾನೇನು ಅಂದ್ಕೊಂಡ್ನಲ್ಲ ಆ ಕತೆ ಸ್ಕ್ರೀನಲ್ಲಿ ಕಾಣ್ತು. ಓಕೆ, ಇವಾಗ ಥಿಯೇಟ್ರಿಗೆ ಬರೋಣ ಅಂದ್ಕೊಂಡು, ಇಲ್ಲ ಸ್ವಲ್ಪ ಹಂಗಂಗೆ ಇತ್ತು ಅಂದಿದ್ರು, ನಾನು direct O T T release ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ ಫಸ್ಟೇ. ಬಟ್ ಸಿನಿಮಾ ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಕಂಟೆಂಟು ನಾವು ಥಿಯೇಟ್ರಿಗೆ ತೋರ್ಸೋಣ ಈ ಸಿನಿಮಾ ಅಂತ ಪ್ಲ್ಯಾನ್ ಮಾಡಿದ್ದೆ.
ನೀವು ಬೇರೆ ಭಾಷೆಗಳಿಗೆಲ್ಲ ಅನಾಲಿಸಿಸ್ ಮಾಡಿದ್ರೆ ಈ ತರ ಸಬ್ಜೆಕ್ಟ್ ಬೇರೆ ಎಲ್ಲ ಬಂದಿದೆ.
ಬಂದಿದೆ ಸರ್. ಅಂದರೆ ಈ ಸೇಮ್ ಸ್ಟೋರಿ ಬಂದಿಲ್ಲ, ಅಂದರೆ ಲೈನ್ ಏನಿದೆ ಅದು ಬಂದಿಲ್ಲ. ಆ ರಿಲೇಟೆಡ್ ಅಂದರೆ ಕ್ರೈಮ್ ಅಂದರೆ ನಿಮಗೆ ಗೊತ್ತು, ಒಂದು ಕ್ರೈಮ್ ಒಂದು ಊರಲ್ಲಿ ಕ್ರೈಮ್ ನಡೆಯುತ್ತೆ, ಆ ಇದ್ರ ಕತೆ ಬೇರೆ ಬೇರೆ ರೀತಿ ಇರುತ್ತೆ. ಬಟ್ ಇದೊಂದು ಡಿಫ್ರೆಂಟ್ ಕೇಸ್.
ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ಸೀಟ್ ಎಡ್ಜ್ ಕುಣಿಸ್ಬೇಕು, ಕ್ಷಣ ಕ್ಷಣ ಕುತೂಹಲ ಆ, ಹೋಗ್ತಾ ಇರ್ಬೇಕು.
ಹಾಂ ಹಾಂ ಹೌದು.
ಅಂದ್ರೆ ಸಾಂಗ್ಸ್ ಏನ್ ತಪ್ಪಿತದ ಕತ್ಲೆ ಆಗಲ್ವಾ?
ಅಂದರೆ ನಿಮಗೆ ನೋಡಿ ಎರಡು ಸಾಂಗ್ ಇದೆಯಲ್ವಾ, ಫಸ್ಟ್ ಹಾಫಲ್ಲೇ ಬಂದ್ಬಿಡುತ್ತೆ ನಿಮಗೆ. ನಿಮಗೆ ಫಸ್ಟ್ ಹಾಫ್ ಆದಮೇಲೆ ಆ Suthradaari ಟೈಟಲ್ ಸಾಂಗ್ ನೋಡಿದ್ರಲ್ಲ, ಆ ಥರ ಎಂಟೈರ್ ನಿಮ್ಮ ಸಿಂಗ್ ಸಿನಿಮಾ ಗ್ರಿಪ್ಪಿಂಗಲ್ಲಿ ನೀವೇನಂದ್ರಲ್ಲ ಸೀಟ್ ಎರ್ಜು, ಅದನ್ನು ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ನೀವು ನೋಡಿ ಡಿಸೈಡ್ ಮಾಡಿ ನೀವು ಹೇಳ್ಬೇಕು ನಮಗೆ ಏನು ಮಾಡಿದ್ದೀವಿ ನಾವು ನೋಡಿ.
ಶೆಟ್ಟಿ ಅವರವ್ರ ಮೇಲೆ ಹಾಡು ಹಾಡಲ್ವಾ?
ಹಾಂ ಹೌದು.
ಹಾಡಿಗೆ ಆ ಸಾಂಗ್ ಫ್ಲೋನಲ್ಲಿ ಇದು ಡಿಸ್ಟರ್ಬ್ ಆಗುತ್ತೆ.
ಇಲ್ಲ ಇಲ್ಲ, ಅದನ್ನೇ ಹೇಳ್ತಿರೋದು. ಕತೆ ಸ್ಟಾರ್ಟ್ ಆದಮೇಲೆ ಸಾಂಗ್ಸ್ ಬರಲ್ಲ ನಿಮಗೆ. ಮೇಯ್ನ್ ಸ್ಲಾಟ್ ಆಫ್ ಕತೆಗೆ ಹೋದ್ಮೇಲೆ ಸಾಂಗ್ಸ್ ಬರಲ್ಲ. ಫಸ್ಟ್ ಹಾಫಲ್ಲಿ ಎರಡು ಸಾಂಗ್ ಮುಗ್ದೋಗುತ್ತೆ, ಡ್ಯಾಶ್ ಸಾಂಗ್ ಮತ್ತು ಇದು. ಸ್ಲಾಟ್ಗೆ ಹೋದ್ಮೇಲೆ ನಿಮ್ಗೆ ಸ್ಟೋರಿ ಮೇಲೆ ಹೋಗ್ತಿರ್ತೀರ. ಯಾಕಂದರೆ ಇನ್ನೊಂದು
ಇನ್ನೊಂದು ಸಾಂಗ್
ಹಾಡುಗಳೆಲ್ಲ ನೋಡಿದ್ಮೇಲೆ ಪೊಲೀಸ್ ಆಫೀಸರ್ಗೆ ಇಷ್ಟೊಂದು ಟೈಮ್ ಇದೆಯೇನಪ್ಪ?
ಎಲ್ಲ ಹೀರೋಯಿನ್ ಕೇಳ್ತಾರೆ, ಪೊಲೀಸ್ ಆಫೀಸರ್ ಲವ್ ಮಾಡಬಾರ್ದಾ, ಅವರು ಮನ್ಸರಲ್ವಾ?
ನಾಲ್ಕು ಹಾಡು.
ಇಲ್ಲ, ಅದು ಸರ್ ಆಕ್ಚುಲಿ ಫಸ್ಟ್ ಹಾಫಲ್ಲಿ ಎರಡು ಸಾಂಗ್ ಮುಗ್ದೋಗ್ಬಿಡುತ್ತೆ. ಆ, ಅಲ್ಲಿವರೆಗೂ ಸಿನಿಮಾ ಅಂದ್ರೆ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ ಆ ಸಿಚುಯೇಷನ್ಗೆ ಅಲ್ಲಿ ಸಾಂಗ್ ಬರಬೇಕು ಅಂತ. ಅದಾದ್ಮೇಲೆ ಮೂರನೇ ಸಾಂಗ್ ಏನಿದೆ ಅದು ಕತೆ ಒಳಗಡೆ ಇದೆ ಸಾಂಗ್ ಅದು.
ಇನ್ನು ನಾಲ್ಕನೇ ಸಾಂಗ್ ಒಂದಿತ್ತು. ಆ್ಯಕ್ಚುಲಿ ಏನಂದರೆ ಸೆಂಟ್ರಲ್ಲಿ ಸಾಂಗ್ ಎಲ್ಲ ರೆಡಿ ಮಾಡಿದ್ವಿ. ಬಟ್ ಈ ಎಡಿಟಿಂಗಲ್ಲಿ ನೋಡುವಾಗ ಸಾಂಗು ಒಂದು ಸಿನಿಮಾನ ಡೌನ್ ಮಾಡ್ತಾ ಇದೆ. ಯಾಕಂದ್ರೆ ನಾವೀಗೆಲ್ಲ ರೆಡಿ ಮಾಡಿಕೊಂಡು ಸಾಂಗ್ ಎಲ್ಲ ಖರ್ಚು ಮಾಡಿ ಎಲ್ಲ ಮಾಡಿದ್ದೀವಿ. ಬಟ್ ಆದರೂ ಆ ಸಿನಿಮಾನ ಯಾವಾಗ ಕತೆ ಮೇಯ್ನ್ ಸ್ಲಾಟ್ ಹೋಗುವಾಗ ಒಂದು ಸಾಂಗ್ ಬಂದು ತಿರ್ಗಾ ಡ್ರಾಪ್ ಮಾಡ್ತಾಯಿದೆ. ಆ ಜಾಗದಲ್ಲಿ ಸಾಂಗ್ ಅವಶ್ಯಕತೆ ಇಲ್ಲ ಅಂತಲೇ ಸೆಕೆಂಡ್ ಹಾಫಲ್ಲಿ ಇನ್ನೊಂದು ಸಾಂಗ್ ಇತ್ತು. ಆ ಸಾಂಗ್ನ ನಾವು ಪ್ರಮೋಷನ್ ಸಾಂಗಾಗಿ ಯೂಸ್ ಮಾಡ್ಕೊತಾ ಇದೀವಿ ಅಷ್ಟೇ.
ಬಿಸ್ನೆಸ್ ವೈಸ್ ಏನಾರು ಆಯ್ತಾ? ಯಾಕಂದ್ರೆ ನ್ಯೂಸ್ ಪೇಪರಲ್ಲೆಲ್ಲ
ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬ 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 ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ ನಾವೆಲ್ಲ. ನಿರ್ಮಾಪಕರುಗಳಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲ ಪ್ರತಿಯೊಂದು. ಯಾಕಂದರೆ ಇಲ್ಲಿವರೆಗೂ ನಾವು ಸಿನಿಮಾ ಮಾಡ್ತಿದ್ದಿದ್ದು ಥಿಯೇಟ್ರಿಗೋಸ್ಕರ ಸಿನಿಮಾ ಮಾಡ್ತಿದ್ವಿ ಫಸ್ಟು. ಅವಾಗ ತುಂಬ ಚೆನ್ನಾಗಿತ್ತು, ಥಿಯೇಟ್ರ್ಗಳಲ್ಲಿ ಜನ ಬಂದು ಥಿಯೇಟ್ರಲ್ಲಿ ಡಿಸೈಡ್ ಮಾಡೋರು ಸಿನಿಮಾ ಚೆನ್ನಾಗಿದೆ ಇಲ್ವಾ ಅಂತ. ಅದಾದಮೇಲೆ ಈ ಓ ಟಿ ಟಿ ಅಂತ ಒಂದು ಬಂತು. ಅದು ಬಂದು ಇಡೀ ಸಿನಿಮಾ ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದರೆ ಇವತ್ತು ಥಿಯೇಟ್ರ್ ನೋಡಿ, ಅವ್ರು ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು ಓ ಟಿ ಟಿನ. ಎಲ್ಲ ನಾವೇನು ಮಾಡಿದ್ವಿ, ಓ ಟಿ ಟಿ ಅವ್ರು ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು ಓ ಟಿ ಟಿಗಳು ಸಿನಿಮಾ ಕೊಟ್ವಿ. ಆಮೇಲೆ ಏನು ಮಾಡಿದ್ರು, ಈಗ ಅದು ಅಭ್ಯಾಸ ಆಗೋದ್ಮೇಲೆ ಥಿಯೇಟ್ರಿಗೂ ಜನ ಬರಲ್ಲ. ಈ ಕಡೆ ಓ ಟಿ ಟಿಗಳಿಗೆ ನಾವು ತಗೊಳ್ಳಲ್ಲ, ಈಗ ನೀವು ಬಂದು ಪರ್ಸೆಂಟೇಜ್ ಹಾಕ್ಕೊಳ್ಳಿ, ಶೇರ್ ಬೇಸ್ ಹಾಕಿ, ಈ ಥರ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಚಿತ್ರರಂಗ ಇದೆ. ಈಗ ತೆಲುಗು ತಮಿಳಿಗೆಲ್ಲ ದುಡ್ಡು ಕೊಟ್ಟು ತೊಗೊತಾ ಇದ್ದಾರೆ. ಯಾವುದೇ ಸಿನಿಮಾ ಆಗಿರಲಿ ದುಡ್ಡು ಕೊಡ್ತಾರೆ. ಚಿಕ್ಕ ಸಿನಿಮಾ ಆದರೂ ಒಂದು ಬಜೆಟ್ ಕೊಡ್ತಾರೆ, ಎರಡು ಕೋಟಿ ಮೂರು ಕೋಟಿ ಐದು ಕೋಟಿ ಅಂತ. ಅದೇ ಕನ್ನಡ ಸಿನಿಮಾಗೆ ದೊಡ್ಡ ಹೀರೋ ಇದ್ರೂ ಒಂದು ಲೆವೆಲ್, ಅಂದರೆ ಒಂದು ಲೆವೆಲ್ ದೊಡ್ಡ ಹೀರೋ ಇದ್ರೂ ಸಿನಿಮಾಗೆ ದುಡ್ಡು ಕೊಡೋಕೆ ರೆಡಿ ಇಲ್ಲ, ಶೇರ್ ಬೇಸ್ ಹಾಕ್ಕೊಳ್ಳಿ ಅಂತಾರೆ. ಈ ಥರ ಪರಿಸ್ಥಿತಿಯಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಮಾತಾಡಬೇಕು ಅದ್ರ ಬಗ್ಗೆ. ಯಾಕಂದ್ರೆ ಈಗ ನಾವು ನಮ್ಮ ಸಿನಿಮಾ ಬಂದಾಗ ಇನ್ನೊಬ್ರು ಬಂದಾಗ ಅವ್ರ ಸಿನಿಮಾ ಮಾತಾಡ್ತಾರೆ, ಇದೆಲ್ಲ ಅಲ್ಲ. ಬಟ್ ಇದಕ್ಕೇನು ಅಂದರೆ ಇವಾಗ ಇವತ್ತು ತಿರ್ಗಾ ಲಾಸ್ಟಿಗೆ ಟಿ ವಿ ರೈಟ್ಸು ತೊಗೊತಾ ಇಲ್ಲ, ಓ ಟಿ ಟಿ ತೊಗೊತಾ ಇಲ್ಲ. ಫೈನಲಿ ನಾವು ಇವಾಗ ಏನಾಗಿದೆ ಅಂದರೆ ತಿರ್ಗಾ ಥಿಯೇಟ್ರಿಗೆ ಬರ್ತಿದ್ವಿ, ಥಿಯೇಟ್ರಿಗೆ ಜನ ಬರ್ತಿಲ್ಲ. ಕಾರಣ ಏನು ಅಂದರೆ ಓ ಟಿ ಟಿ ಅಭ್ಯಾಸ ಆಯ್ತು ಅವ್ರಿಗೆ, ಈ ಕಡೆ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಏ ಬಿಡು ಓ ಟಿ ಟಿಯಲ್ಲಿ ಇಷ್ಟು ಸಲ ಬರ್ತದೆ ಅನ್ನೋದೊಂದಿತ್ತೆ. ಈ ಥರ ಎಲ್ಲ ಮೈಂಡ್ ಸೆಟ್ಟು ಒಂದು ಇದಾಗಿದೆ.
ಕ್ವಾಲಿಟಿ ಆಫ್ ಸಿನಿಮಾ ಕಾರಣ ಅಲ್ವಾ ಇದಕ್ಕೆ?
ಅಂದರೆ ಕ್ವಾಲಿಟಿ ಆಫ್ ಸಿನಿಮಾನೂ ಕಾರಣ ಆಗಿದೆ, ಇಲ್ಲ ಅಂತಿಲ್ಲ. ಆದರೆ ಬಟ್ ಏನಾಗಿದೆ ಅಂದರೆ ಫಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಆಫ್ ಮೂವೀಸು ನಮಗೆ ಥಿಯೇಟ್ರಿಗೆ ಬಂದು ನೋಡೋರು. ಯಾಕಂದರೆ ನಾನು ಟೂ ತೌಸಂಡ್ ಏಯ್ಟಲ್ಲಿ ಇಂಡಸ್ಟ್ರಿಗೆ ಬಂದವನು. ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟ್ಗಳು ಎತ್ಕೊಂಡು ಹೋಗಿ ಥಿಯೇಟ್ರಿಗೆ ಕೊಡ್ತಾಯಿದ್ವಿ. ಅವತ್ತು ಹೆಂಗಿತ್ತು ಅಂದರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮಗ್ದೊಂದಿಲ್ಲ, ಎಲ್ಲ ಸಿನಿಮಾ ನೋಡೋರು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವುದೋ ಕೆಲವು ಅಪ್ಲಿಕೇಶನ್ಸಲ್ಲಿ already film full film H D print ಅಂತ ಬರ್ತದೆ. ಈಗ
ಓ ಟಿ ಟಿಗೆ ಬಂದ್ರು ಬರ್ತಾ ಇಲ್ವಲ್ಲ, ಎಕ್ಸೆಪ್ಟ್ ಭೀಮಾ. ಭೀಮಾ ಏನೋ ಒಂದು ನೈಂಟಿ ಲ್ಯಾಕ್ಸ್ ಪೇ ಪರ್ ವ್ಯೂ ಆಯ್ತು, ಬೇರೆ ಏನೋ ಆಗ್ಲೇ ಇಲ್ಲ ಯಾವುದು.
ಅದನ್ನೇ ಸರ್ ಹೇಳ್ತಾ ಇರೋದು. ಈಗ ಓ ಟಿ ಟಿನೂ ನೋಡ್ತಿಲ್ಲ ಈ ಕಡೆ. ಇದು ಇದೆಲ್ಲ ಏನು ಅಂದರೆ ಒಂದು ಕರೆಕ್ಟ್ ಕಾಲಮಲ್ಲಿ ಬರಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದರೆ ಒಬ್ಬರು ಇಬ್ಬರ ಕೈಲಿ ಏನೂ ಇಲ್ಲ ಇದು. ಯಾಕಂದರೆ ಹಂಗೆ ನಿಂತ್ಕೊಂಡಾಗ ನಮಗೆ ಒಂದು ರಿಸಲ್ಟ್ ಸಿಗ್ಬೇಕಾದ್ರೆ ನೋಡಿ, ಈಗ ನಾನು ಸಿನಿಮಾ ಮಾಡಿದ್ದೀನಿ, ಈಗ ನನಗೇನು ಅನಿಸುತ್ತೆ ಗೊತ್ತಾ, ನಿಜವಾಗ್ಲೂ ನೆಕ್ಸ್ಟು ಅಯ್ಯೋ ನೋಡೋಣ. ಈಗ ಇಲ್ಲವರೆಗೂ ನಾನು ನಾಲ್ಕು ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಿದ್ದೆ ನಾನು. ಈ ಥರ ನಿರ್ದೇಶಕರನ್ನ, ಹೊಸಬ್ರನ್ನ, ಹೊಸ ಟೆಕ್ನಿಷಿಯನ್ಸ್ನ. ಈಗ ನಮ್ಮ ಕಿನ್ನಲ್ ರಾಜ್ ಅವ್ರನ್ನ ನಾನು ಹೇಳಿದ್ರು ಅವರು, ನನಗೇನಂದರೆ ಹೊಸ ಟೆಕ್ನಿಷಿಯನ್ಸು, ಹೊಸ ಆರ್ಟಿಸ್ಟ್ಗಳು, ಹೊಸಬ್ರು ಅಂದರೆ ಎನಿ ಟೈಮ್ ನನಗೆ, ಯಾಕಂದ್ರೆ ನಾನು ಹೊಸ್ದಾಗಿ ಬಂದಾಗ ನನಗೆ ಯಾರೂ ಪ್ರೋತ್ಸಾಹ ಕೊಟ್ಟಿಲ್ಲ, ಒಬ್ಬರು ಬಂದು ನಿಂತಿಲ್ಲ. ಬಟ್ ಅವ್ರು ಬರುವಾಗ ನಾವೇನೋ ಒಂದು ಮಾಡಬೇಕು ಅಂತೇಳಿ ನಾನೇನು ಮಾಡ್ತೀನಿ, ಯಾವುದೇ ಹೊಸ ಟೆಕ್ನಿಷಿಯನ್ಸ್ ಬಂದಾಗಲಿ ಆರ್ಟಿಸ್ಟ್ಗಳು ಬಂದಾಗಲಿ ಅವ್ರಿಗೆ ಫಸ್ಟ್ ನಾನು, ಯಾಕಂದರೆ ನಾಲ್ಕು ಜನ ಹಳಬ್ರಿದ್ರೆ ಅಟ್ಲೀಸ್ಟ್ ಇಬ್ಬರು ಹೊರಗಡೆ ಹೊಸಬ್ರು ಬರಬೇಕು, ಹಳಬ್ರು ಹೊಸಬ್ರು ಮಿಕ್ಸ್ ಮಾಡೋ ಒಂದು ಇದರಲ್ಲಿ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ, ನಾನು ನಾಲ್ಕು ಸಿನಿಮಾ ಮಾಡಬೇಕಾಯ್ತು, ನಾಲ್ಕು ಸ್ಕ್ರಿಪ್ಟು ಹಂಗೆ ಆಫೀಸಲ್ಲಿದೆ. ಯಾಕಂದರೆ ಈ ಈ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಈಗ ಥಿಯೇಟ್ರಲ್ಲೇ ಪ್ರೂವ್ ಮಾಡಬೇಕು, ಅದಕ್ಕೆ ಥಿಯೇಟ್ರಿಗೆ ಬರೋಣ. ಥಿಯೇಟ್ರಲ್ಲಿ ಪ್ರೂವ್ ಆದರೆ ನೆಕ್ಸ್ಟ್ ಓ ಟಿ ಟಿ.
ನಾ ಹೇಳೋದು ಚಂದನ್ ಅವ್ರಿಗೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ. Based on the fan
ಸರ್, ಇಲ್ಲ, ಕರೆಕ್ಟ್ ನೀವು ಹೇಳ್ತಿರೋದು. ನಾನು ನನಗೆ ನಂಬಿಕೆ ಇರೋದೇ ಓ ಟಿ ಟಿ ಮೇಲೆ. Because ನಾನು ಒಬ್ಬ ಸ್ಮಾಲ್ ಸ್ಕ್ರೀನ್ ಆರ್ಟಿಸ್ಟ್. ಅಂದರೆ ನಾನು ಇಂಟ್ ನಾನು ಇಂಟ್ರೊಡಕ್ಷನ್ ಆಗಿದೆ ಚಿಕ್ಕ ಸ್ಕ್ರೀನಲ್ಲಿ, ಫ್ರಮ್ ಬಿಗ್ ಬಾಸಿಂದ ನಾನು ಸ್ವಲ್ಪ ಪ್ರಚಲಿತ ಆಗಿದ್ದು. ಸೊ ಜನಕ್ಕೆ ನನ್ನ ಟಿ ವಿಲಿ ನೋಡೇ ಅಭ್ಯಾಸ. ಸೊ ನನ್ನ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದ್ದು ಅಷ್ಟೇ, ಸರ್ ಥಿಯೇಟ್ರಲ್ಲಿ ಏನಾಗುತ್ತೆ ಅನ್ನೋ ನನಗೆ ಗೊತ್ತಿಲ್ಲ ಸರ್, ಸಿನಿಮಾ ಓ ಟಿ ಟಿಲಿ ಖಂಡಿತವಾಗ್ಲೂ ಹಿಟ್ ಆಗೇ ಆಗುತ್ತೆ ಸರ್ ಈ ಸಿನಿಮಾ ಅಂತ ಅವ್ರಿಗೂ ಅದೇ ಹೇಳಿರೋದು. ಸೊ ನಾವು ಈ ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲಿ ನೆಕ್ಸ್ಟು ಯಾವ ಓ ಟಿ ಟಿಗೆ ನಾವು ಯಾವ ಪ್ಲಾಟ್ಫಾರ್ಮಲ್ಲಿ ಸೇಲ್ ಮಾಡ್ತೀವಿ, ಅವ್ರ ಹೆಸರು ಇಟ್ಕೊಂಡು ನಾವು ಪ್ರಮೋಷನ್ನ ಕಂಟಿನ್ಯೂ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವಾಗ ಏನಾಗ್ತಿದೆ ಅಂದರೆ ಸಿನಿಮಾ ಥಿಯೇಟ್ರಲ್ಲಿ ಬರುತ್ತೆ, ಆಮೇಲೆ ಹೋಗುತ್ತೆ, ಮತ್ತು ಯಾವ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಆ ಸಿನಿಮಾ ಇದೆ ಅನ್ನೋದು ಯಾರಿಗೂ ಇವತ್ತವರೆಗೂ ಐಡಿಯಾನೇ ಇಲ್ಲ, ಗೊತ್ತೇ ಆಗಿಲ್ಲ. ಸೊ ಆ ಒಂದು ಪ್ರಮೋಷನ್ ಆ್ಯಕ್ಟಿವಿಟೀಸ್ನ ನಾವು ಈ ಸಿನಿಮಾ ಮುಖಾಂತರ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅಂದರೆ ಥಿಯೇಟ್ರಿಗೆ ನಾವು ಎಷ್ಟು ಪ್ರೊ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ, ಅದೇ ರೀತಿ ಓ ಟಿ ಟಿಗೂ ನಾವು ಪ್ರಾಮುಖ್ಯತೆ ಕೊಡಲೇಬೇಕಾಗಿರೋ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು ಇವಾಗ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇವಾಗ ಕಾಲ ಬದಲಾಗಿದೆ, ಮುಂಚೆ ಥರ ಇಲ್ಲ. ಇವಾಗ ಎಂಟರ್ಟೈನ್ಮೆಂಟ್ ಮುಂಚೆ ಇದ್ದಿದ್ದು ಥಿಯೇಟರ್ಸ್ ಥಿಯೇಟರ್ಸಲ್ಲಿ ಮಾತ್ರ, ಇವಾಗ ಎಂಟರ್ಟೈನ್ಮೆಂಟ್ ಎಲ್ಲರ ಜೇಬಲ್ಲಿದೆ. ಅವ್ರ ಜೇಬಿಂದ ಫೋನ್ ತೆಗಿತಾರೆ, ಅವ್ರಿಗೆ ಏನು ಬೇಕು ಎಂಟರ್ಟೈನ್ಮೆಂಟ್ ಅವ್ರು ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ರಿಯಾಲಿಟಿನ ನಾವು ಅರ್ಥ ಮಾಡಿಕೊಂಡು ಸೊ ಅದ್ರ ಜೊತೆಲೇ ಜೀವನ ಮಾಡಿದ್ರೆ ನಮ್ಮ ಕಲಾವಿದ್ರ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿನಿಮಾಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಸರ್ ಹೇಳಿದ್ರು ಇವಾಗ ನಾ ಕಮ್ಮಿ ಹಾಂ ಇವ್ರು ನಾಲ್ಕು ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ರಂತ, ಇವಾಗ ಅವ್ರಿಗೆ ಇವ್ರು ಡೌಟ್ ಇದೆ, ಇವಾಗ ನಾನು ಸಿನಿಮಾ ಮಾಡಬೇಕೋ ಬೇಡವೋ ಅಂತ.
Coming days
ಸೊ ಹಾಗಾಗಿ ನೀವು ಹೇಳ್ದಂಗೆ ಓ ಟಿ ಟಿಗೆ ತಕ್ಕನಾದಂಥ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವೀಗ.
your decision also in future ಹಾಗೆ ಮಾಡಬೇಕು.
ಸರ್ ಹೌದು, ಅಂದರೆ ಇವಾಗ ಸಿ ಬಿಗ್ ಬಜೆಟ್ ಸಿನಿಮಾಗಳು ಅಂತ ಇರುತ್ತೆ ಸರ್. ಅಂದರೆ ಬಿಗ್ ಬಿಗ್ ಪ್ಲೇಯರ್ಸ್ ಎಲ್ಲ ಇದ್ದಾರೆ ಸರ್. ಅವರು ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇದೆ. ಅವ್ರಿಗೆ ಎಷ್ಟೇ ಲಾಸ್ ಆದರೂ, ಕೋಟಿಗಟ್ಟಲೆ ಲಾಸ್ ಆದರೂ ಅವ್ರಿಗೆ ಇನ್ನೊಂದು ಕಡೆ ಏನೋ ರಿಕವರ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಇವಾಗ ಸ್ಮಾಲ್ ಪ್ರೊಡಕ್ಷನ್ಸ್ಗಳಿಗೆಲ್ಲ ಆ ಥರ ಶಕ್ತಿಗಳು ತುಂಬ ಕಮ್ಮಿ ಇದೆ. ಆ ಒಂದು ಸಿನಿಮಾ ಮಾಡ್ತಾರೆ, ಫ್ಲಾಪ್ ಆಯಿತು ಅಂತಂದರೆ ಅವ್ರು ಮತ್ತೆ ಕೈ ಹಾಕೋಕ್ಕೆ ಬರೋದಿಲ್ಲ ಆ ಜಾಗಕ್ಕೆ. ಸೊ ಹಾಗಾಗಿ ಸ್ವಲ್ಪ ಈಕ್ವೇಷನ್ನ ಚೇಂಜ್ ಮಾಡಬೇಕಾಗಿದೆ, ಸಿನಿಮಾ ಮಾಡುವಂಥ ಈಕ್ವೇಷನ್ನು, ಬಜೆಟಿಂಗ್ ಈಕ್ವೇಷನ್ಸು. ಸೊ ಆಮೇಲೆ ಆರ್ಟಿಸ್ಟ್ಗಳು ಕೂಡ ಪ್ರೊಡ್ಯೂಸರ್ಸ್ಗಳ ಜೊತೆ ಕೈ ಜೋಡಿಸ್ಬೇಕಾಗಿದೆ. ಇವಾಗ ಏನು ಮುಂಚೆ ರೆಮ್ಯುನರೇಷನ್ ಕೊಟ್ಬಿಟ್ಟು ಸಿನಿಮಾ ಮಾಡಿಸ್ಕೊಳ್ತಾ ಇದ್ರು, ಸೊ ಆರ್ಟಿಸ್ಟ್ಗಳು ಇವಾಗ ಶೇರ್ ಬೇಸಿಸಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರೊಡ್ಯೂಸರ್ಗೂ ಒಳ್ಳೇದಾಗುತ್ತೆ, ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗುತ್ತೆ.
ಹಿಂದಿನ ಕಾಲದಲ್ಲಿ ಬೇರೆ ತರ ಇತ್ತು ಅವಾಗೆಲ್ಲ, ತೆಲುಗುನಲ್ಲಿ ತಮಿಳಲ್ಲೆಲ್ಲ. ನೀವು ಈ ರೀತಿ ಮಾಡ್ತಾ ಅದೆಲ್ಲ ಹೀರೋಗಳಿಗೆ ನೈಸಾ ಏರಿಯಾ ಆ ಥರ ಇತ್ತು.
ಒಂದು ಏರಿಯಾ ಬರ್ಸ್ಕೊಡು, ಒಂದು ಏರಿಯಾ ಕೊಟ್ಬಿಡು
ರೆಮ್ಯುನರೇಷನ್
ಕರೆಕ್ಟ್
ಇವಾಗ ಬೇರೆ.
ಸರ್. ಇವಾಗ ಅದೇ ಅರ್ಥ ಮಾಡ್ಕೋಬೇಕಾಗಿದೆ ಸರ್, ಪ್ರೊಡ್ಯೂಸರ್ ಕಷ್ಟಗಳನ್ನೂ ನಾವು ಅರ್ಥ ಮಾಡ್ಕೋಬೇಕು. ಆರ್ಟಿಸ್ಟ್ಗಳು
ಈಗ ನಿಮ್ಮ ಸಾಂಗ್ಸ್ ಕರೆಕ್ಟ್ ಆಗಿದೆ, ಆರ್ಟಿಸ್ಟ್ ಕೈ ಜೋಡಿಸಿದ್ರೆ.
ಆರ್ಟಿಸ್ಟ್ಗಳು ಕೈ ಜೋಡಿಸ್ಬೇಕಾಗಿದೆ ಸರ್. ಎಲ್ಲ not only artist, all technicians
technicians.
ಕೈ ಜೋಡಿಸು ಅಂದ್ರೆ ಏನು?
sir. ಎಲ್ಲ ಸರ್ ಏನಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿ ಇರಬೇಕು ಪ್ರೊಡಕ್ಷನಲ್ಲಿ, ಎಲ್ಲರದು ಒಂದು ಶೇರ್ ಅಂತ ಒಂದು ಹಾಕ್ಬಿಟ್ಟು ಅಟ್ಲೀಸ್ಟ್ ಕಂಪ್ಲೀಟ್ಲಿ ಕೆಲಸ ಅವರು ಝೀರೋ ರುಪೀಸ್ಗೆ ಕೆಲಸ ಮಾಡೋದಂತಲ್ಲ, ಅವ್ರಿಗೆ ಒಂದು ಬೇಸಿಕ್ ಒಂದು ರೆಮ್ಯುನರೇಷನ್ ಅಂತ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ನೆಲ್ಲ ಸಿನಿಮಾ ರಿಲೀಸ್ ಆದಮೇಲೆ ಬರುವಂಥ ಲಾಭದಲ್ಲಿ ಎಲ್ಲರಿಗೂ ಹಂಚಿಕೆ ಮಾಡುವಂಥ ಒಂದು ಈ ಥರ ಒಂದು ಫಾರ್ಮ್ಯಾಟ್ ಏನಾದರೂ ಬಂತು ಅಂತ ಹೇಳಿದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳು ಬರುತ್ತೆ ಸರ್. ಇನ್ನು
ಅಲ್ಲ, ಯೂಶಲಿ ಅಂದ್ರೆ ಒಂದು ಸಿನಿಮಾಗೆ ಒಂದು ಸಿನಿಮಾಗೆ ಮ್ಯೂಸಿಕ್ ಮಾಡೋದಕ್ಕೂ ಇಲ್ಲಿ ಮ್ಯೂಸಿಕ್ ಪ್ಲಸ್ ಮೇನ್ ಸ್ಟ್ರೀಮಲ್ಲಿ ಮಾಡೋದಕ್ಕೂ ಒಂದೆರಡು ರೆಸ್ಪಾನ್ಸಿಬಲ್ ವಿಷಯನೇ. ಎರಡು ಹೆಂಗ್ ಬ್ಲೆಂಡ್ ಆಯ್ತು ಇಲ್ಲಿ?
ಆ, ಇಲ್ಲಿ ನನಗೆ ತುಂಬ ಈಸಿ ಆಯ್ತು ಆ್ಯಕ್ಚುಲಿ. ಏನಂತ ಹೇಳಿದ್ರೆ, ಇವಾಗ ಸಿನಿಮಾ ಕಥೆನ ಫಸ್ಟಿಂದ ಇನ್ವಾಲ್ವ್ ಆಗಿದ್ದೆ ನಾನು, ಆ್ಯಕ್ಟಿಂಗ್ ಮಾಡ್ತಿರೋದ್ರಿಂದ ಸಿನಿಮಾ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆಮೇಲೆ ಮ್ಯೂಸಿಕ್ ಮಾಡೋಕ್ಕೆ ತುಂಬ ಈಸಿ ಆಯಿತು ನನಗೆ. ಸೊ ಈ ಸೀನ್ಗೆ ಏನು ನಾನು ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಮಾಡಬೇಕು ಅನ್ನೋದು ನನಗೆ ಇನ್ನೂ ಇಂಟೆನ್ಸ್ ಆಗಿ ಗೊತ್ತಾಗಿತ್ತು. So it was actually easy easy ಆಯಿತು ನನಗೆ.
ಡಬಲ್ ರೋಲ್ಗೆ ಡಬಲ್ ಪೇಮೆಂಟ್ ಆಗಿದೆ.
ಸರ್, ಎಲ್ಲ ನಾನು ಹೇಳಿದ ಫಾರ್ಮೆಟ್ನ ಇವಾಗಿಂದನೇ ಶುರು ಮಾಡಿದ್ದೀನಿ ಸರ್, ಈ ಸಿನಿಮಾಯಿಂದನೇ.
ಅಂದರೆ
ಆ ಇಂಪ್ರೆಷನ್ ಹೇಳಿದ್ರಿ ಹೆಂಗೆ?
ಸರ್, ನಂಬಿಕೆ ಈ ಫಸ್ಟ್ ಸಿನಿಮಾದಲ್ಲಿ ನಂಬಿಕೆಯಿಂದ ಒಂದು ಆ, ಬೆಳಿಬೇಕು ಫಸ್ಟ್ ಸ್ಟೆಪ್ ಅಲ್ವಾ ಸರ್. ಇವಾಗ ನಾನು ಒಬ್ಬ ನಾಯಕ ನಟಾಗಿ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹಾಗಾಗಿ ಪ್ರೊಡ್ಯೂಸರ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀನಿ ಸರ್. ನೀವು ಮಾಡಿ, ಲಾಭ ಬಂದ್ಮೇಲೆ ನನಗೆ ಒಂದು ಸ್ವಲ್ಪ ಕೊಡಿ ಸರ್ ಅಂತ ಹೇಳಿದ್ದೀನಿ ಸರ್, ಅಷ್ಟೇ.
ನಿಜವಾಗ್ಲೂ ಹೇಳ್ತೀನಿ, ನಾನು ಮೊನ್ನೆ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳ್ದೆ ಇಲ್ಲ, ನಾನು ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದೆ. ಯಾಕಂದರೆ ಆರ್ಟಿಸ್ಟ್ಗಳಲ್ಲಿ ವೆರಿ ಇಂಪಾರ್ಟೆಂಟಾಗಿ ಏನಂತಾರೆ ಒಂದು ರೆಮ್ಯುನರೇಷನ್. ಯಾಕಂದರೆ ಸಿನಿಮಾದ ಇವತ್ತು ಏನಾಗ್ತಿದೆ ಅಂದರೆ ಮೇಕಿಂಗಿನ ಕಾಸ್ಟ್ ಆರ್ಟಿಸ್ಟ್ ರೆಮ್ಯುನರೇಷನ್ಸ್ ಜಾಸ್ತಿ ಆಗ್ತಿದೆ. ರೆಮ್ಯುನರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಅಲ್ಲಿ ಕ್ವಾಲಿಟಿ ಆಫ್ ಮೇಕಿಂಗ್ ಕಮ್ಮಿ ಆಗ್ತಿದೆ. ಬಟ್ ಈಗ ನಮ್ಮ ಚಂದನ್ ಬ್ರೋ ಹೇಳಿದಿರೋ ಪ್ರಕಾರ ಈ ಥರ ಎಲ್ಲ ಹೀರೋಗಳು ಸ್ವಲ್ಪ ಸಪೋರ್ಟಿವ್ ಆಗಿ ಪ್ರೊಡಕ್ಷನ್ಗೆ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಮೇಕಿಂಗ್ ಕ್ವಾಲಿಟಿ, ನಮ್ಮ ಸಿನಿಮಾ ಕ್ವಾಲಿಟಿಗಳು ಹೆಚ್ಚಾಗುತ್ತೆ. ಲಾಭ ಬಂದರೆ ಎಲ್ಲರೂ ತೊಗೊಳ್ಳಿ, ಈಗ ಲಾಭ ಬಂದರೆ ಎಲ್ಲರೂ ಹಂಚ್ಕೊಂತೀನಿ ನಾನು. ಬಟ್ಟು ಕಷ್ಟ ಇದ್ದಾಗ ಅವರು ಪಾಪ ನಮ್ಮ ಜೊತೆ ಸಾಥ್ ಕೊಟ್ಟಿರ್ತಾರಲ್ವ, ಯಾಕಂದರೆ ಅವರು ನಮ್ಮ ಜೊತೆ ನಿಂತು, ಇವತ್ತು ನಿಜ ಹೇಳ್ತೀನಿ, ನಾವೇನೋ ಒಂದು ಮಾತಾಡ್ಕೊಂಡ್ವಿ, ಬಟ್ ಅವ್ರು ಒಂದೇ ಮಾತು ಹೇಳಿದ್ರು, ಬ್ರೋ ನೀವು ಪಾಪ ತುಂಬ ಕಷ್ಟಪಟ್ಟು ರಿಲೀಸ್ ಮಾಡ್ತೀರಾ, ಯಾಕಂದರೆ ಓ ಟಿ ಟಿ ಬಿಸ್ನೆಸ್ ಇವು ಯಾವ ಇಲ್ದಿದ್ರಿಂದ ಆಯಿತು ನಾವು ಬಂದು ಥಿಯೇಟ್ರಿಗೆ ಬಂದು ಆ್ಯಂಡ್ ಓ ಟಿ ಟಿಯಲ್ಲಿ ಮಾಡೋಣ, ಮಾಡಿ ಅದು ಏನು ಬರುತ್ತೋ ಪ್ಲ್ಯಾನ್ ಮಾಡೋಣ, ನಾನು ನಿಮ್ಮ ಸಪೋರ್ಟಾಗಿ ನಿಂತಿದ್ದೀನಿ, ನೀವು ಮಾಡಿ ಅಂದರು. ಈಗ ನಾನು ಅದೇ, ಈಗ ಯಾಕಂದರೆ ಇವತ್ತು ಹೆಂಗಾಗಿದೆ ಅಂದರೆ ಒಂದೊಂದು ರೂಪಾಯಿನೂ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಯಾಕಂದರೆ ನಾವು ಪ್ರಮೋಷನ್ಗೆ ಹೋದರು ಎಲ್ಲೇ ಹೋದರೂ ಒಂದೊಂದು ರೂಪಾಯಿನೂ ತುಂಬ ಕಷ್ಟ ಇದೆ. ಯಾಕಂದರೆ ಈ ಕಡೆ ಥಿಯೇಟ್ರ್ ಯು ಎಫ್ ಕ್ಯೂಬ್ ಮೂವತ್ತೈದು ನಲ್ವತ್ತು ಲಕ್ಷ ಬೇಕು ಇವತ್ತು ಬರೀ ರಿಲೀಸ್ಗೆ ಹೋದರೆ, ಥಿಯೇಟ್ರ್ ಪ್ರಿಂಟು ಪಬ್ಲಿಸಿಟಿ ಇದೆಲ್ಲ ಇದೆಲ್ಲ ಹೆಂಗಾಗಿದೆ ಅಂದರೆ ನಲ್ವತ್ತೈವತ್ತು ಲಕ್ಷ ಹಾಕಿದ ದುಡ್ಡು ಏನಾಗುತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕಲ್ಲಿರುತ್ತೆ. ಈ ಥರ ಒಂದು ಪರಿಸ್ಥಿತಿ ಇದೆ. ಅದರ ನಮ್ಗೆ ಈ ಥರ ಆರ್ಟಿಸ್ಟ್ಗಳಿದ್ದಾಗ, ಈ ಥರ ಎಲ್ಲ ಸಪೋರ್ಟ್ ಇದ್ದಾಗ ಆಯಿತು ನೋಡೇ ಬಿಡೋಣ, ಅದು ಏನಾಗುತ್ತೆ ಒಂದು ಸತಿ ನೋಡೋಣ ಅಂತೇಳಿ ಎಲ್ಲ ನುಗ್ತಾರೆ. ಇನ್ನು ಸುಮಾರು ಸಿನಿಮಾಗಳು ಈ ಥರ ಬರ್ತವೆ, ಯಾಕಂದರೆ ಸಪೋರ್ಟಾಗಿ ನಿಂತ್ಕೊಂಡ್ರೆ.
ರೀಶೂಟ್ ರೀಶೂಟ್ ಮಾಡಿದ್ರೆ ಬಜೆಟ್ ಜಾಸ್ತಿ ಆಗುತ್ತೆ.
ರೀಶೂಟ್ ಎಲ್ಲ ಮಾಡಿಲ್ಲ, ಎಕ್ಸ್ಟ್ರಾ ಶೂಟ್ಸ್. ಹಾಂ, ಏನಂದರೆ ರೀಶೂಟ್ ಮಾಡೋಕ್ಕೋಗಿಲ್ಲ. ಇನ್ನೂ ಇವಾಗ ನಾವು ಕತೆ ಹೇಳುವಾಗ ಇನ್ನೂ ಏನೋ ಒಂದು ಪಾಯಿಂಟಲ್ಲಿ ಮಿಸ್ ಆಗ್ತಿದೆ, ಈಗ ಇಲ್ಲಿ ಏನೋ ಇದೇನು ಹಿಂಗಿದ್ ಬಂತು, ಇದು ಯಾಕೆ ಹಿಂಗೆ ಆಯಿತು, ಇದಕ್ಕೆಲ್ಲ ಏನಂದರೆ ಕೆಲವು ಕಡೆ ಏನಂದರೆ ನಾವು ಅಬ್ರಪ್ಟಾಗಿ ಬಿಟ್ಬಿಡೋಣ, ಸ್ಟೋರಿ ಮಾಡುವಾಗ ಅಬ್ರಪ್ಟಾಗಿ ಜನ ಅರ್ಥ ಮಾಡ್ಕೊತಾರೆ ಬಿಟ್ಬಿಡೋಣ ಅಂತ ಅನ್ಕೊಂತಿದ್ವಿ. ಬಟ್ಟು ನಮಗೆ ಎ ಸೆಂಟರ್ಸಲ್ಲಿ ಅರ್ಥ ಮಾಡ್ಕೊಳ್ಳೋಂಥ ಮಾಲ್ಸಲ್ಲಿ ಬರೋಂಥ ಆಡಿಯನ್ಸ್ ಮಾಡ್ಕೊತಾರೆ, ಬಟ್ ಬಿ ಆ್ಯಂಡ್ ಸಿ ಸೆಂಟರ್ಸ್ಗೆ ಹೋಗ್ತೀವಿ ನಾವು. ಅಲ್ಲಿಗೆ ಹೋದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದರೆ ಏನು ಮಾಡೋರು ಬರೋ ಸಿನಿಮಾ ಇದು ಏನೋ ಗೊತ್ತೇ ಇಲ್ಲ, ತಡ ಇಲ್ಲ ಬಿಡ ಇಲ್ಲ ಅನ್ನೋ ಆ ಇದು ಬರ್ಬೋದು ಬೇಡ, ನಾವು ಪರವಾಗಿಲ್ಲ ಸ್ವಲ್ಪ ಡೀಟೇಲಿಂಗ್ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ನೀಟಾಗಿ ಮಾಡೋಣ ಅನ್ನೋದಕ್ಕೋಸ್ಕರ ಇನ್ನು ಕೆಲವು ಶಾರ್ಟ್ಸು ಸಣ್ಣ ಪುಟ್ಟ ಅದು ಮಾಡಿ.
ಬೇಸಿಕಲಿ ಸಿನಿಮಾ ನಿಮ್ಮ ಟೇಸ್ಟ್.
ಹೌದು ಸರ್, ನನಗದು ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದ ಊರಿಗೆ ನಾನೊಂದು ಶಾರ್ಟ್ ಫಿಲಮ್ ಮಾಡಿದ್ದೆ, ಅದೂ ಆ ಥರನೇ ಒಂದು ಜಾನರಲ್ಲಿ ಮಾಡಿದ್ದೆ. ಸೊ ಅದರಿಂದ ನನಗೆ ಆ ಸಸ್ಪೆನ್ಸ್ ಇಷ್ಟ ಆಗತ್ತೆ ಅನ್ನೋದಕ್ಕಿಂತ ಇನ್ನೊಂದು ಏನಂತ ಹೇಳಿದ್ರೆ, ಹೊಸಬನಾಗಿ ಎಂಟ್ರಿ ಆಗ್ತಾ ಇರುವಾಗ ಈ ಥರದ್ದೊಂದು ಸಬ್ಜೆಕ್ಟ್ ತೊಗೊಂಡ್ರೆ ನಾನು ಆಡಿಯನ್ಸ್ನ ಗ್ರಿಪ್ಪಿಂಗ್ ಆಗಿ ಇಟ್ಕೊಬೋದು ಅನ್ನೋ ಒಂದು ಆ, ಇದು ಆಸೆ ಅಷ್ಟೇ. ಇವಾಗ ನಾನು ಕಮರ್ಷಿಯಲ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ ಯಾರೂ ಇವಾಗ ಪಕ್ಕದ ಮನೆಯವರು ಒಂದು ಐದು ಸಾವಿರ ಕೊಡಿ ಅಂದರೆ ಕೊಡಲ್ಲ. ಯಾರಾದ್ರು ಬಂದ್ಬಿಟ್ಟು ನಮ್ಮ ಮೇಲೆ ಒಂದು ಒಂದು ಕೋಟಿ ಹಾಕಿ, ಎರಡು ಕೋಟಿ ಹಾಕಿ, ಹತ್ತು ಕೋಟಿ ಹಾಕಿ ಅಂದ್ರೆ ಯಾರು ಹಾಕ್ತಾರೆ? ಯಾರು ಹಾಕಲ್ಲ. ಸೊ ಈ ಥರದ್ದು ಒಂದು ಸಬ್ಜೆಕ್ಟ್ ತೊಗೊಂಡಾಗ ಅವ್ರಿಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಾವು ಮಾಡುವಾಗ್ಲೂ ಆಡಿಯನ್ಸ್ಗೂ ಒಂದು ಗ್ರಿಪ್ಪಿಂಗ್ ಆಗಿ ಕೂರಿಸ್ಕೊಬೋದು ಅನ್ನೋದು ಒಂದು ಇದು.
ಸಿ I D ಅಂತ ಬರ್ತಾ ಇತ್ತು ಇಪ್ಪತ್ತೈದು, ಅದೆಲ್ಲ ಫಾಲೋ ಮಾಡಿದ್ದಾರೆ.
ಮಾಡಿದ್ವಿ ಸರ್. ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ನೋಡೇ ನೋಡ್ತೀನಿ. ಅದು ಬಂತು ಅಂತ ಹೇಳಿದ್ರೆ ಫಸ್ಟ್ ಓಪನ್ ಮಾಡೋದೇ ಅದನ್ನ. ಸೊ ಆ ಥರ.
ಚಂದನ್ ಅವರೇ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗುತ್ತೆ?
ಸರ್, ನನಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಇದು ಇದು ಪೊಲೀಸ್ ಪಾತ್ರ. ಆ, ಯಾಕಂದರೆ ನಾನು ಶೂಟಿಂಗ್ ಅಂತ ಹೇಳಿದ್ರೆ ಸಾಂಗ್ ಶೂಟ್ಸ್ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು, ನನ್ನ ಮ್ಯೂಸಿಕ್ ವೀಡಿಯೋಸು. ಅದರಲ್ಲಿ ಏನಂತ ಹೇಳಿ ಜೋರಾಗಿ ಸೌಂಡ್ ಹಾಕ್ತಾರೆ, ಕೊರಿಯೋಗ್ರಾಫರ್ ಹಿಂಗೆ ಡ್ಯಾನ್ಸ್ ಮಾಡಿ ಅಂತಾರೆ, ನಾವು ಡ್ಯಾನ್ಸ್ ಮಾಡ್ತೀವಿ, ಅಕ್ಕಪಕ್ಕ ಹುಡುಗಿರೆಲ್ಲ ಇರ್ತಾರೆ, ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಮಾಡ್ಕೊಂಡ್ ಬರ್ತೀವಿ. ಸೊ ಆದರೆ ಇಲ್ಲಿ ಸಿನಿಮಾದಲ್ಲಿ ಆ್ಯಕ್ಷನ್ ಅಂತ ಅಂದ ತಕ್ಷಣ ಸೈಲೆನ್ಸ್, ಫಸ್ಟು ಸೈಲೆನ್ಸ್ ಅಂತಾರೆ, ಆಮೇಲೆ ಆ್ಯಕ್ಷನ್ ಅಂತ ಹೇಳ್ತಾರೆ. ಆ ಸೈಲೆನ್ಸಲ್ಲಿ ಆ್ಯಕ್ಟಿಂಗ್ ಮಾಡೋದು ಇದೆಯಲ್ಲ, ಸೊ ಅದು ಫಸ್ಟ್ ಫಸ್ಟಿಗೆ ಒಂದು ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಎವೆಂಚುಲಿ ನನಗೆ ಅದ್ರ ಗ್ರಿಪ್ ಸಿಕ್ತು. ಹೋಪ್ಫುಲಿ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೊಳ್ತೀನಿ. ನಮ್ಮ ಡೈರೆಕ್ಟ್ರು ಮತ್ತು ಕ್ರಿಯೇಟಿವ್ ಡೈರೆಕ್ಟ್ರು ಇಬ್ಬರೂ ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ರು. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ.
ನಿಮ್ಮ ನಿಮಗೆ
ಈಗ ಸೂತ್ರಧಾರಿ ಅಂದಾಗ ಸೂತ್ರಧಾರಿ ಅಂದಾಗ ಕ್ಲೈಮ್ಯಾಕ್ಸ್ ಅಲ್ಲಿ ಬೆಚ್ಚಿ ಬೀಳಿಸುವಂತ ಒಬ್ರು ಎಂಟರ್ ಆಗ್ಬೇಕು. ಅದಿದೆಯಾ ನಿಮ್ಮ ಸಿನಿಮಾದಲ್ಲಿ?
ಇಲ್ಲ,
ಸರ್, ಏನು ಕ್ಲೈಮ್ಯಾಕ್ಸಲ್ಲಿ
ಕ್ಲೈಮ್ಯಾಕ್ಸಲ್ಲಿ ಬೆಚ್ಚ ಸರ್ ಯಾರು
ಬೆಚ್ಚಿ ಬೀಳಿಸೋರು ಎಂಟರ್ ಆಗ್ಬೇಕು ಯಾರಾದ್ರು.
ಯಾರಾದರೂ ಒಂದು ಕ್ಯಾರೆಕ್ಟ್ರು ಬರಬೇಕು ಅಂದರೆ ಸರ್, ಅಫ್ಕೋರ್ಸ್ ಯಾರು ಸೂತ್ರಧಾರಿ ಅನ್ನೋದೇ ಕಣ್ಣಿಡಿಯೋದೇ ಇಡೀ ಸಿನಿಮಾ ಆ್ಯಕ್ಚುಲಿ. ಸೊ ಹಾಗಾಗಿ ಕೊನೆಗೆ ಆ ಕ್ಯಾರೆಕ್ಟರ್ ರಿವೀಲ್ ಆಗೇ ಆಗುತ್ತೆ ಸರ್, ಅದು ಯಾರು ಅಂತ ರಿವೀಲ್ ಆಗ್ತಾರೆ
ನಿಮ್ಮ ತುಂಬಾ ಫ್ಯಾನ್ಸ್ ಇದಾರಲ್ಲ, ಅವ್ರುಗಳೆಲ್ಲ ಥಿಯೇಟರ್ ಕರ್ಕೊಂಡ್ಬರಕ್ಕೆ ಏನಾದ್ರು ಯೋಚನೆ ಇದೆಯಾ?
ಸರ್. ಅದು ಇವಾಗ ಪ್ರಯತ್ನದಲ್ಲಿ ಫಸ್ಟು ನಾವು ಮಾಡಿದ್ದು ಡ್ಯಾಶ್ ಸಾಂಗು, ಅದು ಚೆನ್ನಾಗಿ ಹಿಟ್ಟಾಗಿದೆ. ಅದನ್ನು ಬಿಗ್ ಸ್ಕ್ರೀನಲ್ಲಿ ನೋಡಿ ಆ ಥಿಯೇಟರಲ್ಲಿ ಆ ಎಫೆಕ್ಟ್ ನೋಡಲಿಕ್ಕೆ ಬರ್ತಾರೆ. ಅದಾದಮೇಲೆ ಈಗ ಸೂತ್ರಧಾರಿ ಸಾಂಗ್, ಇವಾಗ ಟೈಟಲ್ ಸಾಂಗು ಕೂಡ ತುಂಬ ಸೌಂಡ್ ಮಾಡ್ತಾ ಇದೆ. ಸೊ ಇವೆರಡು ನಾವು ಇನ್ವಿಟೇಷನ್ ಅಂತ ಅನ್ಕೊಂಡಿದೀವಿ ಸರ್ ಇವಾಗ ಸದ್ಯಕ್ಕೆ. ಹಂಗೆ ಟ್ರೈಲರ್ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಟ್ರೈಲರ್ ನೋಡಿ ಜನ ಥಿಯೇಟ್ರಿಗೆ ಬರ್ತಾರೆ ಅಂತ.
ಫ್ಯಾನ್ಸ್ಗೆ
ಹಾಂ
Already they should show initiative to buy tickets.
ಹಾಂ, ಅದಕ್ಕೇನಾದ್ರು
ಆ ಥರ ಆಗ್ಬೇಕು. ಈ ಸಾಂಗ್ ಪ್ರಮೋಷನ್ ಏನಾದ್ರು ಟಿಕೆಟ್ ಹಾರ್ಗೆಟ್ ಮಾಡಿ ಕರಿತೀರಾ ಅಂತ.
ಅಲ್ಲ, ಅದು
ಸರ್, ಇದು ಚ ಐಡಿಯಾ ಚೆನ್ನಾಗಿದೆ ಸರ್, ಮೋಸ್ಟ್ಲಿ ಮಾಡ್ಬೋದು, ಮಾಡ್ತೀನಿ ಮಾಡ್ತೀನಿ ಐಡಿಯಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಟಿಕೆಟ್ ಅಂದರೆ ಬಂದು ಸಿನಿಮಾ ನೋಡಿ ಅಂತ ಒಂದು ಹಾಡು ಮಾಡಿ ಅಂತ ಹೇಳ್ಬೋದು.
ಈಗ ಆಸೆ ಪಡ ಟಿಕೆಟ್ ತಗೊಳ್ಳೋ ಥರನೋ ಆ ಸಿನಿಮಾ ಕಂಟೆಂಟ್ ಒಂದ್ ಲೈನ್ ಹೇಳೋ ಥರ ಏನೋ ಮಾಡಿದ್ರೆ
ಹಾಂ ಹಾಂ
ಹಾಂ ಹೌದು ಸರ್, ಮಾಡ್ಬೋದು, ಒಳ್ಳೆ ಐಡಿಯಾ ಸರ್.
ಅವ್ರಿಗೆ ಹೇಳಕ್ಕೆ ಇನ್ನೊಂದು ದಾರಿ ಆಗುತ್ತೆ ಅಂತ. ದಿವಸ ಅಂತ ಫಿಕ್ಸ್ ಮಾಡಿ, any time, any theatre they can come and see the cinema.
ಹಾಂ.
ಈ ಫಾರಿನ್ ಅಲ್ಲೆಲ್ಲ ಇದೆ ಪಾಲಿಸಿ, ಯು ಎಸ್ ಅಲ್ಲೆಲ್ಲ ಆನ್ಯುವಲ್ ಟಿಕೆಟ್ ತಗೊಂತಾರೆ.
ಹಾಂ
ಟಿಕೆಟ್ ಯಾವ ಥಿಯೇಟರ್ ಅಲ್ಲಿ ಎಷ್ಟೊತ್ತಿಗೆ ಬೇಕಾದ್ರೂ ನೋಡ್ಬೋದು ಅದು ಆಡಿಯನ್ಸ್.
ಬಸ್ ಪಾಸ್ ಥರ.
ಬಸ್ ಪಾಸ್ ತರ ಎಷ್ಟೊತ್ತಿಗೆ ಬೇಕಾದ್ರೂ ಹೋಗಿ ಬರ್ಬೋದು ಬಸ್ಸಲ್ಲಿ.
ಹಾಂ ಹಾಂ ಸಿನಿಮಾ ಪಾಸ್.
ಆ ಥರ ಅಲ್ಲಿ ಆನ್ಯುವಲ್ ಟಿಕೆಟ್ ಅದು ಪ್ರೊಡ್ಯೂಸರ್ ತುಂಬಾ ಅನುಕೂಲ ಆಗುತ್ತೆ. ನಿಮಗೆ ಮೇಜರ್ ಫ್ಯಾನ್ ಫಾಲೋಯಿಂಗ್ ಚೆನ್ನಾಗಿರೋದು ಅದೊಂಥರ ಏನಾದ್ರು
ಎಸ್ ಸರ್, ನಾನು ನಂಬಿದ್ದೀನಿ ನನ್ನ ಫಾಲೋವರ್ಸ್, ನನ್ನ ಫ್ಯಾನ್ಸ್ಗಳು ನನ್ನ ಕೈ ಹಿಡಿತಾರೆ. ಇಷ್ಟು ದಿನ ನನ್ನ ಕೈ ಹಿಡಿದು ಇವತ್ತು ಈ ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ.
ಅದ್ರ ಜೊತೆಗೆ ಇನ್ನೊಂದು ಕಾಂಟೆಸ್ಟ್ ಇಡ್ಬೋದು, ಯಾರು ಸೂತ್ರಧಾರಿ ಹೇಳಿ ನೋಡೋಣ.
ಈಗ ಮೊನ್ನೆ ಒಂದು ಕಾಂಟೆಸ್ಟ್ ರನ್ ಮಾಡಿದ್ವಿ, ಅದರಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಗಿಫ್ಟ್ ವೋಚರ್ ಇಟ್ಟಿದ್ವಿ. ಯಾರು ನಮ್ಮ ಟ್ರೈಲರ್ ಬಿಡುಗಡೆ ಮಾಡೋ ನಾಯಕ ನಟ ಗೆಸ್ ಮಾಡಿ ಅಂತ. ಅದ್ರಲ್ಲಿ ಸುಮಾರು ಜನ ಗೆಸ್ ಮಾಡಿ ಒಬ್ಬರು ವಿನ್ ಆಗಿದ್ದಾರೆ. ಹಾಂ,
ಕ್ಯಾಶ್ ಒಂದೇನೋ ಸ್ಪರ್ಧೆ ಇಟ್ಟರು, ಅದೇನಾಯ್ತು?
ಅದು ಆಯಿತು, ಅದು ಅವಾಗಲೇ ಕೊಟ್ವಿ, ಅದು ಎರಡು ವರ್ಷದ. ಹಾಂ, ಈಗ ಏನು ಇಂದುಶ್ರೀ ಅಂತ ಬಂದಿರ್ಬೇಕು, ಇಲ್ಲೇ ಇದ್ದಾರೆ ಪಾಪ. ಅಲ್ಲಿದ್ದಾರೆ ಅಲ್ಲಿದ್ದಾರೆ ಅವ್ರ ಕೈಲಿ, ChandanShetty ಅವ್ರ ಕೈಲಿ ಅದನ್ನು ಗಿಫ್ಟ್ ವೋಚರ್ನ ಕೊಡಿಸ್ತಾ ಇದ್ದೀವಿ.
ಈಗ Apurva ಅವ್ರು ಏನು ಆಕ್ಷನ್ ಮಾಡ್ತೀರಾ, ಕ್ಯಾಮರಾ ಕಾಣಿಸ್ಕೊತೀರಾ, ಆಕ್ಷನ್ ಮಾಡ್ತೀರಾ?
ಸೂತ್ರಧಾರಿ ಏನ್ ಮಾಡ್ತಾರೆ ಅಂತ?
ಸಿನಿಮಾನೇ ಸೂತ್ರಧಾರಿ ಅಂತ ಇರೋದ್ರಿಂದ ಸೊ ಎಲ್ಲರಿಗೂ ಒಂದು ಏನು, ಯಾರು, ಹೇಗೆ ಅಂತ ಹೇಳಿ ಆ ಸಸ್ಪೆನ್ಸ್ ಸಿನಿಮಾದಲ್ಲಿದೆ. ಓ ಹೀರೋಯಿನ್ನ, ಹೀರೋನ, ಇಲ್ಲ ಇನ್ನೊಬ್ರ, ಈ ಥರದೊಂದು ನಿಮಗೆ ನೋಡೋರ್ಗೆ, ಆಡಿಯನ್ಸ್ಗಂತೂ ಟೆನ್ಷನ್ ಆಗುತ್ತೆ. So beauty plus talent plus ಎಲ್ಲನೂ ಯೂಸ್ ಮಾಡಿ ಮಾಡಿರುವಂತಹ ಸಿನಿಮಾ. ಎಲ್ಲರಿಗೂ ಓ, ಏನು, ಯಾರಿದ್ದಾರೆ, ಏನು ಅನ್ನುವಂಥ ಕುಲು ಕುತೂಹಲ ಅಂತೂ ಆಗುತ್ತೆ.
ಡ್ಯೂಟಿ ಡ್ಯೂಟಿನೂ ಮಾಡ್ತಾರ?
ಎಸ್, ಬ್ಯೂಟಿ ಡ್ಯೂಟಿನೂ ಕೂಡ ಮಾಡ್ತಾರೆ ಸಿನಿಮಾದಲ್ಲಿ.
Apurva ಅವರ ಪ್ರೀವಿಯಸ್ ಫಿಲಮ್ ಸೂರಿ ಲವ್ ಸಂಧ್ಯಾ ಅಲ್ವಾ? ಸೂರಿ ಲವ್ ಸಂಧ್ಯಾ ಸೂತ್ರಧಾರಿ.
ಸೊ ಸೊ ಸೊ
ಏನಂದರೆ ಇನ್ನೊಂದು ಹೇಳಬೇಕು ನಮ್ಮ ಚಂದನ್ ಅವ್ರ ಬಗ್ಗೆ. ಅವ್ರ ಯಾಕಂದರೆ ಆ್ಯಕ್ಟಿಂಗ್ ಬಗ್ಗೆ ಸ್ಟಾರ್ಟಿಂಗಲ್ಲಿ ನನಗೆ ಹೇಳಿದ್ರು, ಯಾಕಂದರೆ ಮೀಟ್ ಆಗುವಾಗ, ಬ್ರೋ ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ಕ್ಯಾರೆಕ್ಟ್ರು ಇಷ್ಟೊಂದು ಇದಿದೆ, ಈ ಥರ ಸೀರಿ ಇಂಟೆನ್ಸ್ ಇದೆ, ತುಂಬ ಸೀರಿಯಸ್ ಕ್ಯಾರೆಕ್ಟ್ರು ಅಂತೆಲ್ಲ ಕೇಳ್ತಿದ್ರು. ನನಗೆ ಅದು ಏನಂದರೆ ನೋಡಿ, ನನ್ನ ಕೈಯಲ್ಲಿ ಯಾವ ಒಬ್ಬರು ಆ್ಯಕ್ಟಿಂಗ್ ಬರೋರು ಬರ್ದಿರೋರು ಬಂದರು, ನಾನು ಟ್ರೈನ್ ಮಾಡಿ, ಯಾಕಂದರೆ ನಾನು ಚೆನ್ನೈಲೆಲ್ಲ ಕಲ್ತು ಬಂದಿರೋದು ಆ್ಯಕ್ಟಿಂಗು, ಅದನ್ನು ಅವ್ರನ್ನ ಆ್ಯಕ್ಟ್ ಮಾಡಿಸಿ, ಅದನ್ನು ಟ್ರೈನಿಂಗ್ ಮಾಡಿಸಿ, ಅವ್ರಿಗೆ ಏನು ಬೇಕೋ ಮಾಡಿಸೋ ಒಂದು ಇದಿತ್ತು. ಬಟ್ ನಾನು ಇವ್ರಿಗೆ ಜಸ್ಟು ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಾಗ ನನಗೆ ನೋಡಿದ ತಕ್ಷಣ ಅನಿಸ್ತು ಇವ್ರು ಮಾಡ್ಬೋದು ಅಂತ. ಬಟ್ ಫಸ್ಟ್ ಡೇ ನಾವು ಮೇಯ್ನ್ ಸೀನ್ ಇಟ್ಟಿದ್ದೆ, ಅಂದರೆ ಇವತ್ತು ಏನು ಕ್ಲೈಮ್ಯಾಕ್ಸಲ್ಲಿ ನಿಯರ್ ಬೈ ಬರುತ್ತಲ್ವ, ಫಸ್ಟ್ ಓಪನಿಂಗ್ ಡೇನೇ ಅದೇ ಇಟ್ಟೆ ನಾನು. ಯಾಕಂದರೆ ಆ ಟಫ್ ಸೀನು ಹೀರೋಯಿನ್ಗೂ ಅಷ್ಟೇ, ಇವ್ರಿಗೂ ಅಷ್ಟೇ, ಮತ್ತು ನಾವು ತಬ್ಲಾ ನಾಣಿ ಅವ್ರಿಗೆ ಮೂರು ಜನ ಕಾಂಬಿನೇಷನ್ ಇದು. ಆ ಸೀನ್ ಎತ್ಕೊಂಡು ಅಲ್ಲಿಟ್ಟೆ. ಇವ್ರಿಗೆ ನಾನು ಹೇಳಿದೆ, ಬ್ರೋ ಇದು ವೆರಿ ಇಂಪಾರ್ಟೆಂಟ್ ಸೀನು, ಅಂದರೆ ನಾನು ಹಂಗೇನಾದ್ರು ಅವತ್ತು ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ತಿರ್ಗಾ ರೀಶೂಟ್ ಮಾಡೋಣ ಅಂತ ಪ್ಲಾನ್ ಇತ್ತು, ಟ್ರೈನ್ ಮಾಡೋಣ, ಇದಕ್ಕೆ ಏನು ಬೇಕು ಗೊತ್ತಾಗುತ್ತೆ, ಯಾಕಂದರೆ ಇಡೀ ಸಿನಿಮಾದಲ್ಲಿ ಅದು ವೆರಿ ಇಂಪಾರ್ಟೆಂಟ್ ಸೀನ್ ಅದು. ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಆ ಶೂಟ್ ಇಟ್ಟೆ. ನಿಜವಾಗ್ಲೂ ಹೇಳ್ತೀನಿ, ಸೆಕೆಂಡ್ ಫಸ್ಟು ಸೆಕೆಂಡ್ ಟೇಕಲ್ಲೇ ಓಕೆ ಮಾಡ್ತಿದ್ರು ಎಲ್ಲ. ನಾನು ಅಂದರೆ ಈ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಆ ಎಕ್ಸ್ಪೆಕ್ಟೇಷನ್ಗೆ ಜಾಸ್ತಿನೇ ಔಟ್ಪುಟ್ ಕೊಡೋರು. ಈಗ Apurva ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದರೆ ಆಲ್ರೆಡಿ ಅವ್ರು ಆರ್ಟಿಸ್ಟ್ ಆಗಿದ್ದಾರೆ, ಹೀರೋಯಿನ್ ಆಗಿ ಸುಮಾರು ಸಿನಿಮಾ ಮಾಡಿದ್ದಾರೆ. ಬಟ್ ಚಂದನ್ ಬ್ರೋ ಈ ಸಿನಿಮಾ ಫಸ್ಟ್ ಸಿನಿಮಾದಲ್ಲೇ ಫಸ್ಟ್ ಡೇ ನೀವು ನಂಬ್ತಿರಲ್ಲ, ಒಂದು ಏನು ಶೆಡ್ಯೂಲ್ ಹಾಕ್ಕೊಂಡಿದ್ದು ಫಸ್ಟ್ ಡೇ ಅಂದ್ಕೊಂಡಿದ್ದ ಶೆಡ್ಯೂಲು ಐದು ಐದುವರೆಗೆ ಮುಗ್ದೋಯ್ತು. ನಾವು ಆರು ಆರೂವರೆ ಪ್ಯಾಕಪ್ ಆಗಿದ್ದು, ಒನ್ ಅವರ್ ಮುಂಚೆ ಮುಗಿಸ್ಕೊಂಡು ಅವತ್ತು ಇದು ಬೇಗ ಪ್ಯಾಕಪ್ ಆಯಿತು. ಅಂದರೆ ಅವ್ರಿಗೆ ಆ ಆ್ಯಕ್ಟಿಂಗ್ ಅನ್ನೋದು ಆಲ್ರೆಡಿ ಇದೆ. ನಾನು ಯಾಕಂದರೆ ಸಾಂಗ್ಸಲ್ಲಿ ನೋಡೋಕೆ ನಾನು ಹೇಳಿದ್ದೆ, ಬಟ್ ಇಲ್ಲಿ ಸ್ಕ್ರೀನಲ್ಲಿ ತುಂಬ ಇಷ್ಟಪಡ್ದೆ. ಅಂದರೆ ಯಾರು ನೋಡಿದಾಗ ಹೊಸ ನಟ, ಹೊಸ ಹುಡುಗ ಮಾಡಿದ್ದಾನೆ ಅನ್ನೋದು ಯಾರಿಗೂ ಫೀಲ್ ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು ಒಂದು ಹತ್ತು ಸಿನಿಮಾ ಎಕ್ಸ್ಪೀರಿಯನ್ಸ್ ಇರೋವಂಥ ಒಬ್ಬ ಆರ್ಟಿಸ್ಟ್ ಹೆಂಗೆ ಮಾಡಿದ್ರೆ ಹೆಂಗಿರುತ್ತೋ ಆ ಥರ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ನಮ್ಮ ಸಿನಿಮಾಗೆ.
ಆಮೇಲೆ ಅದಕ್ಕೂ ಮುಂಚೆ ಪ್ರಿಪ್ರೇಷನ್, ಅವರಿಬ್ರು ಪ್ರಿಪ್ರೇಷನ್ನು ಹಂಗೆ ಇತ್ತು. ಲೈಕ್ ಒಂದು ಎರಡು ವಾರ ಮುಂಚೆನೇ ಸ್ಕ್ರಿಪ್ಟ್ ಎಲ್ಲ ಕಳಿಸ್ಬಿಡಿ, ಡೈಲಾಗ್ ಏನಿದೆ ಕಳಿಸ್ಬಿಡಿ, ನಾವು ಫಸ್ಟು ಪ್ರಿಪೇರ್ ಆಗ್ತೀರಿ, ಪ್ರಿಪೇರ್ ಆಗಿ ಆಮೇಲೆ ಸೆಟ್ಟಿಗೆ ಬರ್ತೀವಿ. ಸೊ ಅವರು ಅಷ್ಟು, ಅವ್ರ ಮೇಡಮ್ ಆಲ್ರೆಡಿ ಮೂರ್ನಾಲ್ಕು ಸಿನಿಮಾ ಮಾಡಿದ್ರು. ಸಾರು ಆಲ್ಬಮ್ ಸಾಂಗ್ ಅವ್ರಿಗೇನಂದ್ರೆ ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ ಆಲ್ರೆಡಿ, ಅವ್ರಿಗೆ ಕ್ಯಾಮ್ರಾ ಆಲ್ರೆಡಿ ಫೇಸ್ ಮಾಡಿದ್ದಾರೆ, ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ. ಸೊ ಅಷ್ಟಿದ್ರೂ ಆ ಒಂದು ಪ್ರಿಪ್ರೇಷನ್, ಆ ಒಂದು ಡೆಡಿಕೇಶನ್ ತುಂಬ ಇತ್ತು. ಸೊ ಅದಕ್ಕೋಸ್ಕರ ಅದು ಔಟ್ಪುಟ್ ಬರೋಕ್ಕೆ ಈಸಿ ಆಯಿತು.
ಆನ್ the spot ಅಲ್ಲಿ ಏನಾದ್ರು ಬರೆಯೋದು ಗಿರಿಯೋದು ಅವೆಲ್ಲ ಏನಿಲ್ಲ
ಇನ್ನು ಸರ್ ಎಲ್ಲ ಆಲ್ರೆಡಿ ಪ್ರಿಪೇರ್. ನಮ್ಮ ಡೈಲಾಗ್ ರೈಟ್ರು ಕಿನಾಲ್ ರಾಜ್ ಅವ್ರ ಜೊತೆಲಿ ಇಟ್ಕೊತಿದ್ವಿ, ಪಕ್ಕದಲ್ಲಿ ಇರಬೇಕು ಅವರು. ಇಡೀ ಸಿನಿಮಾ ಜೊತೆಲಿದ್ದು ಕೆಲಸ ಮಾಡಿದ್ದಾರೆ. ನಮ್ಮ ಒಂದು ಡೈಲಾಗು ನೀವು ಕೇಳಿದ್ರಲ್ಲ ಸರ್, ಖಾರವಾಗಿತ್ತಲ್ಲ ಒಂದು ಡೈಲಾಗು, ಅದು ಕ್ರೆಡಿಟ್ಸ್ ನಮ್ಮ ChandanShetty ಅವ್ರದ್ದು. ಅದು ನಾರ್ಮಲಾಗಿ ಬಂತು ಅದು ಆ ಟೈಮಲ್ಲಿ. ಅದು
ಅದು ಬರಕ್ ಕಾರಣ ಏನು?
ಸರ್ ಇಲ್ಲ ಸರ್, ಅದು ಬರೋ ಕಾರಣ ಸಿನಿಮಾ ನೋಡಿ ಸರ್, ನನಗೆ ಸಿಕ್ಕಾಬಟ್ಟೆ ಹಾವಳಿ ಕೊಟ್ಟಿರ್ತಾರೆ ಸರ್, ನಂಗೆ ತಡ್ಕೊಳಕ್ ಆಗಲ್ಲ. ನನಗೊಂದು ಡೈಲಾಗ್ ಬೇಕು, ಅವ್ರು ಬರ್ದಿಯ ಕಿನ್ನಲ್ ಅವ್ರು ಅಷ್ಟೆಲ್ಲ ಬರೆಯಲ್ಲ. ಆಮೇಲೆ ಸರ್ ಇಲ್ಲ ಇಲ್ಲಿ ಏನಾದ್ರು ಬೇಕು ಸರ್, ಇಲ್ಲಿ ಇಲ್ಲಿ ಬೇಕು ಇಲ್ಲಿ ಅಂತ ಅಂದ್ಬಿಟ್ಟು ಅದೇನೋ ಒಂದು
ಆಫ್ ಸ್ಕ್ರೀನ್ ಆಗಿದ್ದ ಎಫೆಕ್ಟ್ ಅದು.
ಇಲ್ಲ ಇಲ್ಲ ಕತೆ ಒಡೆ ಆಗಿರೋ ಎಫೆಕ್ಟ್ ಆಫ್ ಸ್ಕ್ರೀನ್ ಎಲ್ಲ ಹಿಂಗೆ ನಮ್ಮದು.
ಕತೆ ಒಳಗಡೆ ಆಗಿದೆ.
ಮೊನ್ನೆ ತಿರುಪತಿ ಹೋದ್ರು ನೋಡಿದ್ರಲ್ಲ, ಎಲ್ಲ ಮೆಟ್ಲತ್ಕೊಂಡು ಎಷ್ಟು ಜಾಲಿಯಾಗಿ. ಅಂದರೆ ಪ್ರತಿಯೊಂದು ಅಷ್ಟೇ, ಒಂದು ನಮ್ಮ ಟೀಮು ಅವತ್ತಿಂದ ಫಸ್ಟ್ ಡೇಯಿಂದ ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸು, ಬೇರೆ ಆರ್ಟಿಸ್ಟ್ಗಳು ಎಲ್ಲ ಒಂದು ಒಂದು ಫ್ಯಾಮಿಲಿ ಥರ ನಮ್ಮ ಇಡೀ ಚಿತ್ರ.
ಹೌದು ಸರ್, ಹೌದು.
ಅಲ್ಲ, ಅದು ಇದರಲ್ಲಿದೆ, ಯಾವುದ್ರಲ್ಲಿ ಮಾಡೋಂಥ ಸೀಕ್ವೆನ್ಸಸ್ ಅಲ್ಲಿ ಆಗ್ಬೋದು, ಕಂಪೋಸಿಷನ್ಸಲ್ಲಿ ಇರುತ್ತೆ, ಈ ಥರದ್ರಲ್ಲಿ ಇರುತ್ತೆ. ಬಟ್ ಸಬ್ಜೆಕ್ಟ್ ಬರ್ದಿರೋದ್ನಲ್ಲಿ ಚೇಂಜಸ್ ಏನಿಲ್ಲ, ಸ್ಕ್ರಿಪ್ಟಲ್ಲಿ ಚೇಂಜಸ್.
ಸರ್ ಆಲ್ಮೋಸ್ಟ್ ಒಂದೂವರೆ ವರ್ಷ ಬರೀ ಸ್ಕ್ರಿಪ್ಟ್ ವರ್ಕೇ ಮಾಡಿದ್ದೀವಿ ನಾವು ಇದಕ್ಕೆ. ಒಂದೂವರೆ ವರ್ಷ ಆಲ್ರೆಡಿ ಸ್ಕ್ರಿಪ್ಟ್ ವರ್ಕೇ ಆಗಿದೆ. ಸೊ ಅದರಿಂದ ಜಾಸ್ತಿ ಆನ್ ಸ್ಪಾಟ್ ಇಂಪ್ರೂವೈಸೇಷನ್ ಬಂದಿಲ್ಲ, ಆಲ್ಮೋಸ್ಟ್ ಸ್ಕ್ರಿಪ್ಟೇ ಫಾಲೋ ಮಾಡಿದ್ದು.
ಈ ವಿಶಾಲ್ ಅವ್ರಿಗೆ ಏನಾದ್ರು ಮತ್ತೆ ನಿಮ್ಗೆ ತುಂಬಾ ಆತ್ಮೀಯರು ಆ ಥರ ಏನಾರ ಭೇಟಿ ಮಾಡಿ ಸಿನಿಮಾ ಸಿನಿಮಾದ.
ಈಗ ಈ ಬಾ ಹಾಂ ಆರೋಗ್ಯ ಚೆನ್ನಾಗಿದ್ದಾರೆ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಈಗ ಟ್ರೈಲರ್ ಶೇರ್ ಮಾಡ್ತಾ ಇದ್ದೀನಿ, ಅವ್ರಿಗೂ ನೋಡೋಕೆ ಹೇಳ್ತೀನಿ. ಆಮೇಲೆ ಈ ನೆಕ್ಸ್ಟ್ ಭಾನುವಾರ ನಮ್ಮ ಶಿವಣ್ಣ ಪ್ರೀ ರಿಲೀಸ್ ಇವೆಂಟಿಗೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲೇ ಜೆ ಟಿ ಮಾಲಲ್ಲೇ ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ. ಸುಮಾರು ದೊಡ್ಡ ಅಂದರೆ ಹಿರಿಯ ನಟರು, ಅಂದರೆ ಏನಂತಾರೆ, ನಮಗೆ ಒಂದು ಲೆಜೆಂಡ್ಸ್ ಬೇಕು ಈ ಸಿನಿಮಾ ಬ್ಲೆಸ್ಸಿಂಗ್ಸ್ಗೆ. ಒಂದಷ್ಟು ಜನನ ಕರೆದಿದ್ದೀವಿ, ಪ್ರತಿಯೊಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸೂತ್ರಧಾರಿದು ನಾಲ್ಕನೇ ತಾರೀಕು ಪ್ರೀ ರಿಲೀಸ್ ಇವೆಂಟಲ್ಲಿ ಮಿಕ್ಕಿದ್ದು ಏನಾದರೂ ಮಾತಾಡ್ತೀವಿ. ಬಟ್ ಇದ್ರದ್ದು ಏನಾದರೂ ಪ್ರಶ್ನೆ ಇದ್ದರೆ ಸಿನಿಮಾದು.
ಇನ್ನೊಂದು
Sir hundred percent sir. ನಾನು ಇವ್ರಿಗೋಸ್ಕರ ನಾನು ಹೇಳ್ತೀನಿ, ನಾನು ಆನ್ ಸ್ಕ್ರೀನಲ್ಲಿ ಹೇಳ್ತಿದ್ದೀನಿ, ಆನ್ ಕ್ಯಾಮ್ರಾ ಫ್ರಂಟಲ್ಲಿ ಹೇಳ್ತಾ ಇದ್ದೀನಿ, ಚಂದನ್ ಅವ್ರ ಜೊತೆ ಇನ್ನು ಹತ್ತಲ್ಲ ಐವತ್ತು ಸಿನಿಮಾ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ಕಾರಣ ಏನು ಗೊತ್ತಾ, ಇವತ್ತು ಅಷ್ಟೇ, ಇವತ್ತು ಇದನ್ನು ಥಿಯೇಟ್ರ್ ತರ್ತಾ ಇರೋದಕ್ಕೆ ಕಾರಣನ ಅವರೇ. ಯಾಕಂದರೆ ಅವ್ರು ಹಾಕಿರೋ ಎಫರ್ಟು, ನಾನು ಅವ್ರು ಹೇಳಿದ್ರು bro O T T direct release ಮಾಡ್ಬಿಡಿ ಅಂತ ನನಗೆ ಹೇಳಿದ್ರು. ನೀವು ಮಾಡ್ಬಿಡಿ ಬಂದು. ನಾನು ಹೇಳಿದೆ ಬೇಡ ಬ್ರೋ, ನೀವು ಇಷ್ಟು ಒಂದು ಥಿಯೇಟ್ರಲ್ಲಿ ಪ್ರತಿಯೊಬ್ಬ ಹೀರೋಗೂ ಸ್ಕ್ರೀನಲ್ಲಿ ಒಂದು ಆಸೆ ಇರುತ್ತೆ, ನಾನು ಸ್ಕ್ರೀನಲ್ಲಿ ಹೆಂಗಿರ್ತೀನಿ, ಯಾವ ಥರ ಇರ್ತೀನಿ ಅಂತ. ನಾನು ಹೇಳಿದೆ ಈ ಸಿನಿಮಾ ಸ್ಕ್ರೀನಲ್ಲಿ ಬರಬೇಕು, ಥಿಯೇಟ್ರಲ್ಲಿ ರಿಲೀಸ್ ಮಾಡೋಣ, ಆ ಥಿಯೇಟ್ರ್ ಆದಮೇಲೆ ನೀವು ಓ ಟಿ ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಸ್ಕ್ರೀನ್ ತರ್ತಾ ಇರೋದು ಉದ್ದೇಶನ. ಯಾಕಂದರೆ ಇವ್ರ ಸಪೋರ್ಟ್, ನಾನು ಹೇಳಿದ್ನಲ್ಲ, ಆರ್ಟಿಸ್ಟ್ ಸಪೋರ್ಟ್ ಇದ್ದರೆ ನಾವು ಎಲ್ಲಿವರೆಗೂ ಬೇಕಾದ್ರೂ ನಡ್ಕೊಂಡು ದೂರ ಅವ್ರ ಜೊತೆ ಪ್ರಯಾಣ ಮಾಡ್ಬೋದು. ಹತ್ತಲ್ಲ ಇನ್ನೂ ಐವತ್ತು ಸಿನಿಮಾ ಅವ್ರ ಜೊತೆ ಮಾಡು ಅಂದರೂ ನಾನು ಮಾಡ್ತೀನಿ. ಪ್ರೊಡ್ಯೂಸ್ ಮಾಡೋಕ್ಕೂ ರೆಡಿ, ಡೈರೆಕ್ಟ್ ಮಾಡೋಕ್ಕೂ ready.
Thank you bro, thank you.